ನೀವು ನೋಡ್ತಾ ಇದ್ದೀರಾ CBT Kannada TV. Mandya ನಗರದ ಗಾಂಧಿ ಭವನದಲ್ಲಿ ಭಾರತೀಯ ಅಂಚೆ ಇಲಾಖೆ ಮಂಡ್ಯ ವಿಭಾಗ ವತಿಯಿಂದ 2023-24ನೇ ಸಾಲಿನ ವಿಭಾಗೀಯ ಮಟ್ಟದ ಪ್ರಶಸ್ತಿ ಪ್ರದಾನ ಸಮಾರಂಭ ಜರುಗಿತು.
ಅಂಚೆ ಪಾಲಕರೇ, ಮುಖ್ಯ ಪ್ರಧಾನ ಅಂಚೆ ಪಾಲಕರೇ ಹಾಗೂ ಎಲ್ಲ ಪೋಸ್ಟಲ್ ಅಸಿಸ್ಟೆಂಟ್ಸ್, ಗ್ರಾಮೀಣ ಡಾಕ್ ಸೇವಕ್, ಪೋಸ್ಟ್ಮನ್ ಸ್ಟಾಫ್, ಎಲ್ಲ ಬಂಧು ಮಿತ್ರರೇ, ಈ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭ 2023-24 ಇದು ನನಗೆ ಏಪ್ರಿಲ್ ತಿಂಗಳಲ್ಲಿ ಮಾಡಬೇಕನ್ನೋ ಒಂದು ಮನಸ್ಸಿತ್ತು. ಸೊ ಏಪ್ರಿಲ್ ತಿಂಗಳಲ್ಲಿ ಮಾಡಲಿಕ್ಕೆ ಆಗಲಿಲ್ಲ, because ನಮಗೆ ಒಂದು ಕರೆಕ್ಟ್ ಆದ ಡಾಟಾ ಬೇಕು. ನಾವು ಪ್ರಶಸ್ತಿ ಕೊಡಬೇಕಾಗಬೇಕಾದ್ರೆ ಅದನ್ನು ಅನಲೈಸ್ ಮಾಡಬೇಕಾಗುತ್ತೆ. ಯಾವುದೇ ಒಂದು ಅದು ಸರಿಯಾದ ವ್ಯಕ್ತಿಗೆ ತಲುಪಬೇಕು ಮುಖ್ಯವಾಗಿ. ಆ ಒಂದು ನಿಟ್ಟಿನಲ್ಲಿ ಕಡೆಗೆ ಇವತ್ತು ಬುದ್ಧ ಪೂರ್ಣಿಮಾ ರಜೆ ಇದೆ. ಎಲ್ಲರ ರಜೆ ಒಂದು ದಿನ ನಾವು ತಗೊಂಡಿದ್ದೀವಿ ಇವತ್ತು. ಯಾಕಂತಂದ್ರೆ ವರ್ಕಿಂಗ್ ಡೇ ಇದನ್ನು ಮಾಡಿದರೆ ಎಲ್ರಿಗೂ ತೊಂದರೆ ಆಗುತ್ತೆ. ಯಾಕಂದ್ರೆ ನಾವು ಮುಖ್ಯವಾಗಿ ಸಾರ್ವಜನಿಕ ಸೇವೆಯಲ್ಲಿ ಇರುವವರು, ಸಾರ್ವಜನಿಕರಿಗೆ ನಾವು ಯಾವುದೇ ಕಾರಣಕ್ಕೆ ಸರ್ವಿಸನ್ನು ಕೊಡಲಿಕ್ಕೆ ತೊಂದರೆ ಮಾಡಬಾರ್ದು. ಆ ನಿಟ್ಟಿನಲ್ಲಿ ಇವತ್ತು ನಿಮ್ಮ ರಜೆಯನ್ನು ತಗೊಂಡಿದ್ದೀವಿ. ಅದಕ್ಕಾಗಿ ವಿಷಾದಿಸ್ತಾ ಇವತ್ತು 2023-24ನೇ ಸಾಲಿನ ಈ ಒಂದು ಪ್ರಶಸ್ತಿ ಪ್ರದಾನ ಕಳೆದ 2 ವರ್ಷಗಳಿಂದ ಈ ಕಾರ್ಯಕ್ರಮ ಆಗಲಿಲ್ಲ. ಈ ವರ್ಷ ನನಗೆ ಇದನ್ನು ಮಾಡಲೇಬೇಕನ್ನೋ ಒಂದು ಮನಸ್ಸಿತ್ತು. ಯಾಕಂದರೆ ನಾವು ಈಗ ತಮಗೆಲ್ಲ ಗೊತ್ತಿದೆ, ಸರ್ಕಾರದ ಎಲ್ಲ ಯೋಜನೆಗಳು ನೇರ ನಗದು ವರ್ಗಾವಣೆ ಆದಮೇಲೆ DBT process ಅಂದರೆ ಆಧಾರ್ ಸೀಡಿಂಗ್ ಬೆನಿಫಿಟ್ ಸ್ಟಾರ್ಟ್ ಆದಮೇಲೆ ಜನರು ಪೋಸ್ಟ್ ಆಫೀಸಿಗೆ ಬರುವಂಥದ್ದು ಜಾಸ್ತಿ ಆಗಿದೆ. ಅಂದರೆ ಸರ್ ಆಗ ಹೇಳಿದರು ಒಂದು ಮಿನಿಮಮ್ ಗವರ್ಮೆಂಟ್ ಮ್ಯಾಕ್ಸಿಮಮ್ ಗವರ್ನೆನ್ಸ್ ಅಂತ, ಅದಕ್ಕೆ ನಾವು ಬದ್ಧರಾಗಿರ್ಬೇಕಂತ ನಮ್ಮ ಉದ್ದೇಶ ಕೂಡ ಅದೇನೆ. ನಮ್ಮ ಲೋಗೋ ಧ್ಯೇಯ ಏನಿದೆ, ಅಹರ್ನಿಶಿ ಸೇವಾಮಯ ಅಂತ. ನಾವು ಜನರಿಗೋಸ್ಕರ ಇರೋದು. ಅದಕ್ಕೋಸ್ಕರ ಆ ಸೇವೆಗಳನ್ನು ನಾವು ಮಾಡುವಾಗ ನಮ್ಮಲ್ಲಿಗೆ ಬಹಳಷ್ಟು ಗ್ರಾಹಕರು ಬರ್ತಾ ಇದ್ದಾರೆ. ಸೊ ಅವರಿಗೆ ನಮ್ಮ ಸೇವೆ ಅಗತ್ಯ ಬೇಕು, ಅವರ ಸರ್ವಿಸಸ್ಗಳನ್ನು ಅವರ ಮನೆ ಬಾಗಿಲಲ್ಲಿ ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಕಳೆದ ಒಂದು 6 ತಿಂಗಳಲ್ಲಿ ಬಹಳಷ್ಟು ಜನಸಂಪರ್ಕ ಅಭಿಯಾನ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ನಿಮಗೆಲ್ಲ ಗೊತ್ತಿದೆ, ಡಾಕ್ ಕಮ್ಯುನಿಟಿ ಡೆವಲಪ್ಮೆಂಟ್ ಪ್ರೋಗ್ರಾಮ್. ನಾವು ಎಲ್ಲ ನಮ್ಮ ಪೋಸ್ಟ್ ಆಫೀಸಲ್ಲಿರುವಂಥ ಎಲ್ಲ ಸ್ಕೀಮ್ಗಳನ್ನು ಜನರ ಹತ್ರ ತಗೊಂಡೋಗಿ ಅದರ ಮಾಹಿತಿಯನ್ನು ಕೊಡುವುದರ ಜೊತೆಗೆ ಅಲ್ಲಿ ಅವರಿಗೆ ಆ ಸರ್ವಿಸಸನ್ನು ಕೊಡುವಂಥದ್ದು. ಮುಖ್ಯವಾಗಿ ಪೋಸ್ಟ್ ಆಫೀಸಲ್ಲಿರುವಂಥ ಅಕೌಂಟ್ಗಳು, ಯಾರಿಗೆ ಆಧಾರ್ ಸೀಡಿಂಗ್ನಿಂದಾಗಿ ಸರ್ಕಾರದಿಂದ ಬೆನಿಫಿಟ್ಸ್ಗಳು ಬರ್ತಾ ಇಲ್ಲ, ಅದನ್ನು ತೆಗೆಸಿಕೊಡುವಂಥ ಕೆಲಸಗಳು. ಆಧಾರ್, ಈಗ ಒಂದು ವ್ಯಕ್ತಿ ಆಧಾರ್ ಸರಿ ಇದ್ದರೆ ಮಾತ್ರ ಅವರಿಗೆಲ್ಲ ಬೆನಿಫಿಟ್ಸ್ ಬರುತ್ತೆ. ಸೊ ಆಧಾರನ್ನು ಸರಿಪಡಿಸುವಂಥ ಕೆಲಸಗಳು. ಸೊ ಅದರ ಜೊತೆಗೆ ಪೋಸ್ಟ್ ಆಫೀಸ್ ಈಗ ಡಿಜಿಟಲ್ ವ್ಯವಹಾರಗಳನ್ನು ಮಾಡ್ತಾ ಇದೆ. ಸೊ ಆ ಡಿಜಿಟಲ್ ವ್ಯವಹಾರದಲ್ಲಿರುವಂಥ IPPB, India Post Payment Bank, ಅದರಲ್ಲಿರುವಂಥ ಸೌಲಭ್ಯಗಳನ್ನು ಜನರಿಗೆ ಕೊಡುವಂಥದ್ದು. ನಾವೊಂದು 6 ತಿಂಗಳ ಹಿಂದೆ ನಮ್ಮ ಮಂಡ್ಯ ವಿಭಾಗದಲ್ಲಿ ಒಂದು GAG, ಅಂದರೆ ಆಕ್ಸಿಡೆಂಟಲ್ ಗಾರ್ಡ್ ಪಾಲಿಸಿ ಏನು ಮಾಡಿರ್ತಾರೆ, ಆ ಒಂದು ಕ್ಲೇಮನ್ನು ಕೊಟ್ಟಿವಿ. ನಮ್ಮ ಮಾಧ್ಯಮ ಮಿತ್ರರು ಬಹಳಷ್ಟು ಜನ ಅವತ್ತು ಬಂದಿದ್ರು ನಮ್ಮ ಆಫೀಸಿಗೆ. ಅದನ್ನು ಬಹಳಷ್ಟು ಕವರೇಜ್ ಕೂಡ ಮಾಡಿದ್ರು. ಆ ಕವರೇಜಿಂದಾಗಿ, ಅಂದರೆ ಕೇವಲ ಒಬ್ಬ ವ್ಯಕ್ತಿ 399 ರೂಪಾಯಿ ಒಂದು ಪೇಮೆಂಟ್ ಮಾಡಿ ಒಂದು ಇನ್ಸೂರೆನ್ಸ್ ಅನ್ನು ಮಾಡಿದ್ರು. ಆ ವ್ಯಕ್ತಿ ಅಪಘಾತದಲ್ಲಿ ಮೃತಪಟ್ಟಾಗ ಆ ಕುಟುಂಬಕ್ಕೆ 10 ಲಕ್ಷ ಒಂದು
ಇಲಾಖೆ ಭಾರತೀಯ ಅಂಚೆ ಇಲಾಖೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಮತ್ತು ಸ್ವಾತಂತ್ರ್ಯ ನಂತರದಲ್ಲಿ ದೇಶವನ್ನು ಕಟ್ಟಲಿಕ್ಕೆ, ಸಂಪರ್ಕ ವ್ಯವಸ್ಥೆನ ಬಲಪಡಿಸಲಿಕ್ಕೆ, ಜನಸಾಮಾನ್ಯರನ್ನು ಸಂಪರ್ಕ ವ್ಯವಸ್ಥೆ ಮಾಡಲಿಕ್ಕೆ ಭಾಳಷ್ಟು ಒಳ್ಳೆಯ ಹೆಸರನ್ನು ಮಾಡಿದಂಥ ಇಲಾಖೆ. ಇತ್ತೀಚಿನ ದಿನಗಳಲ್ಲಿ ಆಧುನಿಕತೆ ಬಂದ ಕಾರಣದಿಂದಾಗಿ ಅಂಚೆ ಇಲಾಖೆಯನ್ನು ಹೆಚ್ಚು ಹೆಚ್ಚು ಜನ ಕೈ ಬಿಡ್ತಾ ಇದ್ರು. ಆದರೂ ಕೇಂದ್ರ ಸರ್ಕಾರ ಒಂದು ಹೆಚ್ಚಿನ ಮುತುವರ್ಜಿನ ವಹಿಸಿ ಮತ್ತೊಮ್ಮೆ ಅಂಚೆ ಇಲಾಖೆಯ ಗತವೈಭವವನ್ನು ಮರುಸೃಷ್ಟಿಸಬೇಕು ಅಂತೇಳಿ ಪ್ರಯತ್ನ ಮಾಡಿದರು. ಆ ನಿಟ್ಟಿನಲ್ಲಿ ನಮ್ಮ ಅಂಚೆ ಇಲಾಖೆ ಎಲ್ಲ ಅಧಿಕಾರಿಗಳು, ತಳಮಟ್ಟದಿಂದ ಇರುವಂಥ ಮೇಲ್ಮಟ್ಟದ ಎಲ್ಲ ಅಧಿಕಾರಿಗಳು ಬಹಳ ನಿಷ್ಠೆಯನ್ನು ಇಟ್ಕೊಂಡು ಪರಿಶ್ರಮವನ್ನು ಹಾಕಿ ಹೊಸ ಹೊಸ ಯೋಜನೆಗಳ ಜಾರಿಗೊಳಿಸುವ ಮೂಲಕ ಗ್ರಾಮೀಣ ಪ್ರದೇಶದ ಜನರು ಕೂಡ ಹೆಚ್ಚು ಹೆಚ್ಚು ಸಂಪರ್ಕ ಮಾಡಲಿಕ್ಕೆ ಅವ್ರಿಗೆ ಬೇಕಾದಂಥ ಇನ್ಸೂರೆನ್ಸ್ ಇರ್ಬೋದು, ಬ್ಯಾಂಕ್ ಅಕೌಂಟ್ ಇರ್ಬೋದು, ಪೋಸ್ಟಲ್ ಅಕೌಂಟ್ ಇರ್ಬೋದು, ಹಾಗೆ ಅವ್ರಿಗೆ ಬೇಕಾದಂಥ ಸಂಪರ್ಕ ವ್ಯವಸ್ಥೆ ಮಾಡಲಿಕ್ಕೆ ಭಾಳಷ್ಟು ಹೊಸ ಯೋಜನೆಗಳನ್ನ ಅಳವಡಿಸ್ಕೊಂಡು ದುಡಿತಾ ಇದ್ದಾರೆ. ಅದು ಬಹಳ ಹೆಮ್ಮೆಯ ವಿಷಯ. ಮತ್ತು ಆ ನೌಕರರಲ್ಲಿರುವಂಥ, ಅಧಿಕಾರಿಗಳಿರುವಂಥ ಒಂದು ನಿಷ್ಠೆ, ಇದು ಗತವೈಭವದ ಒಂದು ಇಲಾಖೆ, ದೇಶವನ್ನು ಸಂಪರ್ಕ ಮಾಡೋದಕ್ಕೆ ಇದು ಬಹಳಷ್ಟು ಕೆಲಸ ಮಾಡುವಂಥ ಇಲಾಖೆ, ಇದಕ್ಕೆ ಚೆನ್ನಾಗಿ ದುಡಿಬೇಕು ಅಂತ ದುಡಿದಿದ್ದಾರೆ. ಇವತ್ತು ನಮ್ಮ ಮಂಡ್ಯ ವಿಭಾಗದಿಂದ ನಮ್ಮ ಲೋಕನಾಥ್ ಅವರ ಅಧ್ಯಕ್ಷತೆಯಲ್ಲಿ ಅಥವಾ ನೇತೃತ್ವದಲ್ಲಿ ಎಲ್ಲ ಅಧಿಕಾರಿಗಳು, ನೌಕರರಿಗೆ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚು ಹೆಚ್ಚು ಶ್ರಮವಹಿಸಿ ಹೆಚ್ಚು ಅಕೌಂಟ್ಗಳನ್ನ ತೆಗೆದಿರೋಂಥವ್ರು, ಜನರಿಗೆ ಇನ್ಸೂರೆನ್ಸ್ ಮಾಡಿಕೊಟ್ಟಿರೋಂಥವ್ರು ಮತ್ತು ಕಚೇರಿಗಳನ್ನ ಸ್ವಚ್ಛವಾಗಿ ಇಟ್ಕೊಂಡಿರೋಂಥವ್ರು, ಜನರನ್ನು ಅಂಚೆ ಇಲಾಖೆ ಕಡೆ ಎಳಿತಾ ಇರುವಂಥ ನೌಕರ ವರ್ಗ ಏನು ಹೆಚ್ಚು ಶ್ರಮವನ್ನು ವಹಿಸಿದೆ, ಅವರೆಲ್ಲರೂ ಕೂಡ ಇವತ್ತು ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಆಯೋಜಿಸಿದ್ರು. ಬಹಳ ಸಂತೋಷ ಆಯಿತು. ಮಂಡ್ಯ ಜಿಲ್ಲೆಯಲ್ಲಿ ಮತ್ತೊಮ್ಮೆ ಅಂಚೆ ಇಲಾಖೆ ಹೆಚ್ಚು ಸಕ್ರಿಯವಾಗಿ, ಸಶಕ್ತವಾಗಿ ಕೆಲಸ ಮಾಡಲಿಕ್ಕೆ ದಾಪುಗಾಲಿಡ್ತಾ ಇದೆ. ಜನಸಾಮಾನ್ಯರಿಗೆ ಬೇರೆ ಬೇರೆ ಬ್ಯಾಂಕಿಂಗ್ ವ್ಯವಸ್ಥೆ ಕೊಡುವಂಥ ಎಲ್ಲ ಸೌಲಭ್ಯಗಳನ್ನು ಪೋಸ್ಟ್ ಡಿಪಾರ್ಟ್ಮೆಂಟು ಕೂಡ ಕೊಡ್ತಾ ಇರೋಂಥದ್ದು ಭಾಳ ಸಂತೋಷ ಸಂಗತಿ. ಜನರು ತಮ್ಮ ಮನೆ ಬಾಗಿಲಿಗೆ ಸೇವೆಯನ್ನು ಕೊಡುವಂಥ ಅಂಚೆ ಇಲಾಖೆಯನ್ನು ಮನಪೂರ್ವಕವಾಗಿ, ವಿಶ್ವಾಸಪೂರ್ವಕವಾಗಿ, ಪ್ರೀತಿಯಿಂದ ಸ್ವಾಗತಿಸಬೇಕು. ಅವ್ರ ಜೊತೆ ಹೆಚ್ಚು ಸಂಪರ್ಕ ಇಟ್ಕೋಬೇಕು. ಅವರು ನಿಮ್ಮ ವಿಮೆಗೆ, ನಿಮ್ಮ ಜೀವನಕ್ಕೆ, ನಿಮ್ಮ ಆರ್ಥಿಕ ಭದ್ರತೆಗೆ ಎಲ್ಲ ರೀತಿಯ ಕೂಡ ಸಹಕಾರವನ್ನು ಕೊಡಲಿಕ್ಕೆ ಅವರು ಸಶಕ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ಅವರೊಂದಿಗೆ ಒಳ್ಳೆಯ ಸಂಪರ್ಕ ಬೆಳೆಸಬೇಕು ಅಂತೇಳಿ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತೀನಿ.